ಎಲ್ಲ ಆತ್ಮ ಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಆಧ್ಯಾತ್ಮಿಕ ಸತ್ಯದ ಬಗ್ಗೆ ವಿಚಾರ ಮಾಡೋಣ. ಏನು ಆಧ್ಯಾತ್ಮಿಕ ಸತ್ಯ ಅಂದರೆ ನೋಡಿ, ಆಧ್ಯಾತ್ಮಿಕ ಸತ್ಯದ ಬಗ್ಗೆ ಸಾಕಷ್ಟು ಜ್ಞಾನಿಗಳು, ಋಷಿಮುನಿಗಳು ಅಥವಾ ವೇದಾಂತದಲ್ಲಿರೋ ಸತ್ಯಗಳನ್ನ ಸಾಕಷ್ಟು ವಿಧ ವಿಧವಾಗಿ ತಿಳಿಸಿ ಹೇಳಿದ್ದಾರೆ. ಏನು ಯಾವ ರೀತಿ ಹೇಳಿದ್ದಾರೆ? ಜೀವಾತ್ಮ ಪರಮಾತ್ಮ ಏಕತ್ವದ ಬಗ್ಗೆ ಹೇಳಿದೆ, ಅಥವಾ ಅಹಂ ಬ್ರಹ್ಮಾಸ್ಮಿ, ತತ್ವಮಸಿ, ಸರ್ವಂ ಖಲ್ವಿದಂ ಬ್ರಹ್ಮ, ಎಲ್ಲವೂ ಈ ತತ್ವ ವಾಕ್ಯಗಳು ಬಗ್ಗೆ ಸಾರಿ ಸಾರಿ ಹೇಳಿದ್ದಾರೆ. ಈ ಆಧ್ಯಾತ್ಮದಲ್ಲಿ ಈ ಸತ್ಯದ ಬಗ್ಗೆ ಏನು ನಿಜವಾದ ಸತ್ಯ ಅಂದರೆ ಏನು ವಿಚಾರ ಮಾಡೋಣ. ಏನು ಜ್ಞಾನ ಖಂಡದಲ್ಲಿ ಸಾಕಷ್ಟು ಜ್ಞಾನದಲ್ಲಿ ಆಧ್ಯಾತ್ಮಿಕ ಜ್ಞಾನವನ್ನು ತಿಳಿಸಿ ಹೇಳಿದ್ದಾರೆ. ಆದರೆ ನಮಗಿರೋ ಪ್ರಶ್ನೆ ಏನಪ್ಪ ಅಂದರೆ, ನಿಜವಾಗಲೂ ಇವೆಲ್ಲವೂ ಬೇಕಾ? ಇವೆಲ್ಲವೂ ಸತ್ಯ ಇದೆಯಾ? ಇವೆಲ್ಲವೂ ಜೀವಾತ್ಮ ಪರಮಾತ್ಮ ಏಕತ್ವ ಬಗ್ಗೆ ಹೇಳಿದ್ದಾರೆ, ಅಥವಾ ತತ್ವಮಸ್ಯ ಏನು ಬ್ರಹ್ಮಸ್ವರೂಪನೇ ಬಗ್ಗೆ ಹೇಳಿದೆ. ಹೀಗಿರುವಾಗ ಇಷ್ಟು ಸಾಧನೆಗಳು ಮಾಡ್ತಾ ಇದ್ದಾರಲ್ಲ, ಇದೆಲ್ಲ ನಿಜನಾ ಅಂತ ಪ್ರಶ್ನೆ ಮಾಡ್ಕೊಬೇಕು. ನೋಡಿ, ನಿಜವಾದ ಸತ್ಯ, ಆಧ್ಯಾತ್ಮಿಕ ಸತ್ಯ ಅಂತ ನಾವು ವಿಚಾರ ಮಾಡಬೇಕಂದ್ರೆ ಎಲ್ಲವೂ ಒಂದು ಭ್ರಮೆ ಅಂತ ಹೇಳ್ಬೇಕಾಗುತ್ತೆ. ಜ್ಞಾನ ಇಲ್ಲ ಅಂತ ಹೇಳೋದು, ಜ್ಞಾನ ಪಡ್ಕೊಳೋದು ಸಹ ಭ್ರಮೆ, ನಾನು ಅಜ್ಞಾನದಲ್ಲಿ ಇದ್ದೀನಿ ಅನ್ನೋದು ಭ್ರಮೆ. ಯಾರ ದೃಷ್ಟಿಯಲ್ಲಿ ಭ್ರಮೆ ಅಂದರೆ ನಿಜವಾದ ಅಸ್ತಿತ್ವ ಬ್ರಹ್ಮ ಚೈತನ್ಯ ದೃಷ್ಟಿಯಲ್ಲಿ ಎಲ್ಲವೂ ಭ್ರಮೆ. ನಾನು ಜೀವಭಾವದಲ್ಲಿದ್ದೀನಿ, ಜೀವಭಾವದಿಂದ ಬ್ರಹ್ಮಭಾವಕ್ಕೆ ಬಂದೆ, ಅದು ಭ್ರಮೆನೇ. ನಾನು ದುಃಖದಲ್ಲಿದ್ದೆ, ಈ ಜೀವನ್ಮುಕ್ತನಾಗಿದ್ದೀನಿ, ಅದು ಸಹ ಭ್ರಮೆನೇ. ನನಗೆ ಅಜ್ಞಾನ ಇತ್ತು, ಜ್ಞಾನ ಪಡ್ಕೊತಾ ಇದ್ದೀನಿ, ಅದು ಸಹ ಕನಸೇ. ಯಾರ ದೃಷ್ಟಿಯಲ್ಲಿ? ನಿಜವಾದ ಅಸ್ತಿತ್ವದ ದೃಷ್ಟಿಯಲ್ಲಿ. ಅಂದರೆ ನಿಜವಾದ ಪರಬ್ರಹ್ಮನ ದೃಷ್ಟಿಯಲ್ಲಿ ಇವೆಲ್ಲವೂ ಒಂದು ಕೇವಲ ಒಂದು ಕನಸಿನ ರೂಪದಲ್ಲಿರೋ ಕಲ್ಪನೆಗಳು ಅಷ್ಟೆ. ಯಾಕೆ ಅಂದರೆ ನೋಡಿ, ಇಲ್ಲಿ ಇದೆಲ್ಲವೂ ಒಂದು ರೀತಿ ಹೇಗೆ ಹೇಳ್ಬೇಕಂದ್ರೆ, ಏನು ನಾನು ಜೀವನಾಗಿದ್ದೀನಿ, ನಾನು ಬ್ರಹ್ಮನಾಗಬೇಕು ಅಂತ ಸಾಧನೆ ಮಾಡ್ತಾ ಇದ್ದೀರಲ್ಲ, ಅದರಿಂದ ಅದು ಕನಸು ಅಂತ ಇದ್ದೀವಿ, ಕನಸು ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ಏನೇನು ಸಾಧನೆ ಮಾಡ್ತಾ ಇದ್ದೀರಲ್ಲ ಅದು ಸಹ ಕನಸೆ ಅಂತ ಇದ್ದೀವಿ. ಅಂದರೆ ಅರ್ಥ ಮಾಡ್ಕೊಬೇಕಾಗೈತೆ ಇದು ಮುಖ್ಯವಾಗಿ. ಅಂದರೆ ಇಲ್ಲಿ ಬ್ರಹ್ಮನ ಪರಬ್ರಹ್ಮ ಬ್ರಹ್ಮ ಜೀವಾಗಿ ಕಾಣ್ತಾ ಇದ್ದಾನೆ, ಆದರೆ ಜೀವ ಆಗಿಲ್ಲ, ಬ್ರಹ್ಮ ಜೀವಾಗಿ ಕಾಣ್ಬರ್ತಾ ಇದ್ದಾನೆ, ಜೀವಾಗಿ ಕಾಣ್ತಾ ಇದ್ದಾನೆ. ಆದರೆ ಜೀವ ಬ್ರಹ್ಮನಾಗಿದ್ದಾನ? ಖಂಡಿತ ಆಗಿಲ್ಲ. ಬ್ರಹ್ಮ ಜೀವನಾಗಿ ಕಾಣ್ತಾ ಇದ್ದಾನೆ ಅರ್ಥ. ಆದರೆ ಕಾಣ್ತಾ ಇರೋ ಜೀವಗಳು, ಈ ಜೀವ ಇದೆಯಲ್ಲ, ಆ ಜೀವದಲ್ಲಿ ಅಹಂಕಾರ, ನಾನು ಎಂಬ ವೈಯಕ್ತಿಕವಾಗಿ ನಾನು ಎಂಬ ಒಂದು ಸಂಕುಚಿತ ಭಾವ ಅಥವಾ ಇಂಡಿವಿಜುವಾಲಿಟಿ, ಆ ಶರೀರ ಭಾವ, ಆ ನಾನು ಎಂಬ ಆ ಭಾವದಲ್ಲಿ ಸಿಕ್ಕಾಕೊಂಡು ನಾನು ಜೀವನಾಗಿದ್ದೀನಿ, ನಾನು ಬ್ರಹ್ಮನಾಗಬೇಕು ಎಂಬ ಕಲ್ಪನೆ ಇರೋದಿದೆಯಲ್ಲ, ಅದನ್ನು ಕನಸು, ಬ್ರಹ್ಮನ ದೃಷ್ಟಿಯಲ್ಲಿ ಕನಸು. ಅಂದರೆ ಬ್ರಹ್ಮ ಜೀವನ ಆಗೇ ಇಲ್ಲ ಅಂತ ಹೇಳ್ತಾ ಇದೆ. ನಾನು ಜೀವನ ಆಗಿಲ್ವಲ್ಲಪ್ಪ, ಆದರೆ ಜೀವಗಳು ಏನು ಹೇಳ್ತವೆ ನೋಡಿ, ನಾನು ಜೀವ, ಅವನು ಜೀವ, ಆ ಜೀವ ಈ ಜೀವ ಬೇರೆ, ನಾನು ಜೀವ ಬೇರೆ ಅಂತ ಅವು ಕನಸು ಕಾಣ್ತಾ ಇದೆ. ಅಲ್ಲಿ ನಿಜವಾಗಲೂ ಬ್ರಹ್ಮ ಜೀವ ಆಗೇ ಇಲ್ಲ. ಆದರೆ ಜೀವಗಳೇನಂತವೆ, ನಾನು ಜೀವಿಯಾಗಿದ್ದೀನಿ, ಈಗ ನಾನು ಜ್ಞಾನ ಪಡೆದು ಬ್ರಹ್ಮನಾಗಬೇಕು. ಅಂದರೆ ಜೀವ ಆಗಿದ್ದೀನಿ, ಬ್ರಹ್ಮ ಜ್ಞಾನ ಪಡೆದು ಬ್ರಹ್ಮನಾಗಬೇಕು. ಅದು ಅದು ಕನಸಲ್ದ ಬೇರೆ ಇನ್ನೇನು? ಅಂದರೆ ಮೂಲವಾದ ಅಸ್ತಿತ್ವ ಬ್ರಹ್ಮ ಬ್ರಹ್ಮನಾಗೇ ಇದೆ. ಬ್ರಹ್ಮ ಚೈತನ್ಯ ಬ್ರಹ್ಮ ಚೈತನ್ಯವೇ ಆಗಿದೆ. ಆದರೆ ಕಾಣ್ತಾ ಇರೋ ಜೀವ ನಾನು ಅಂತ ಅಂದ್ಕೊಂಡಿದ್ದಲ್ಲ, ಆ ನಾನು ಅನ್ನೋದಿದೆಯಲ್ಲ, ಆ ನಾನು ಅನ್ನೋದೇ ನಿಮಗೆ ಸಮಸ್ಯೆ. ಆ ನಾನು ಇಲ್ದಿದ್ದಾಗ ಉಳಿಯೋದೇ ಅಲ್ಲಿ ಅಸ್ತಿತ್ವ, ಆ ಶುದ್ಧ ಅರಿವು ಇದ್ದೇ ಇರುತ್ತೆ. ಆ ನಾನು ಅನ್ನೋದಿದೆಯಲ್ಲ, ಅದಕ್ಕೆ ಬ್ರಹ್ಮನ ದೃಷ್ಟಿಯಲ್ಲಿ ಇದೆಲ್ಲವೂ ಕನಸಪ್ಪ. ಅಲ್ಲಿ ನಿಜವಾಗ್ಲೂ ಬ್ರಹ್ಮನ ದೃಷ್ಟಿಯಲ್ಲಿ ಏನು ಹೇಳ್ತೈತೆ, ಅಲ್ಲಪ್ಪ ನೀನು ಬ್ರಹ್ಮನೇ ಆಗಿದೆಯಲ್ಲ, ಮತ್ತೆ ಏನಾದ್ರು ಜ್ಞಾನ ಪಡೆದು ಬ್ರಹ್ಮನಾಗಿ ಆದೆ ಅಂತ ಅಂತಿದೆಯಲ್ಲ, ಅದ್ರಾಗ ಏನು ಅರ್ಥ ಇದೆ ಅಂತ ಕೇಳ್ತೈತೆ. ಮತ್ತು ಬ್ರಹ್ಮ ಹೇಳ್ತಾ ಇದೆ, ನಾನು ಜೀವನಾಗಿದ್ದೀನಿ ಅಂತ. ಇಲ್ಲಪ್ಪ, ನಾನು ಬ್ರಹ್ಮನಾಗಿ ನೀನು ಜೀವನಾಗಿದ್ದೆ ಅಂತ ಅಂದ್ಕೊಂಡಿದ್ಯಲ್ಲ, ಅದು ನಿನ್ನ ಭ್ರಮೆ. ಆದರೆ ನೀ ಬ್ರಹ್ಮನಾಗೇ ಇದೆಯಾ, ನೀ ಭ್ರಮೆಯಲ್ಲಿದೆ ಅಷ್ಟೇ, ನೀ ಬ್ರಹ್ಮ ಸ್ವರೂಪನೇ ಆಗಿದ್ದೀಯಾ. ಜೀವನಾಗಿದ್ದೀಯ ಅಂತ ಅನ್ಕೊಳ್ಳೋದು ನೀನೇ. ಇಲ್ಲ ನನಗೆ ಬ್ರಹ್ಮ ಜ್ಞಾನ ಬಂತು ಬ್ರಹ್ಮನಾಗೋದು ಅನ್ಕೊಳ್ಳೋದು ನೀನೇ. ಅಲ್ಲಿ ನಿಜವಾದ ಅಸ್ತಿತ್ವದನ್ನೇ ಸದಾ ಇದ್ದೇ ಇದ್ದೀನಿ, ಅದರಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ. ಆ ಶುದ್ಧ ಅರಿವು, ಆ ಬ್ರಹ್ಮ ಸ್ವರೂಪ ಇದ್ದೇ ಐತೆ.
ಅಂದರೆ ನಾವು ಇದನ್ನ ಯಾಕೆ ಹೇಳ್ತಾ ಇದೀವಿ ಅಂದರೆ, ಈ ಆಧ್ಯಾತ್ಮಿಕ ಸಾಧನೆಯಲ್ಲಿ ನಾವು ಜೀವ ಆಗಿದ್ದೆವು, ನಾವು ಜ್ಞಾನ ಪಡ್ಕೊಂಡೆ ಬ್ರಹ್ಮನಾದವು, ಬ್ರಹ್ಮ ಇವೆಲ್ಲ ಒಂದು ಎಲ್ಲವೂ ಬ್ರಹ್ಮ ದೃಷ್ಟಿಯಲ್ಲಿ ಜ್ಞಾನ ಪಡೆಯೋದು ಸಹ ಒಂದು ಕನಸೇ, ಅಜ್ಞಾನದಲ್ಲಿರೋದು ಕನಸೇ, ಎಲ್ಲವೂ ಕನಸೇ. ಹೇಗೆ ಅಂದರೆ, ನೀವು ಮಲಗಿದ್ದಾಗ ನಿಮಗೆ ಏನು ನಿದ್ರೆಯಲ್ಲಿ ಕನಸು ಬೀಳುತ್ತದಲ್ಲ, ಆ ಕನಸಿನಲ್ಲಿ ಹೆಂಗೆ ನೀವು ವ್ಯಕ್ತಿಯಾಗಿ ಕಂಡ್ರೆ, ಇನ್ನೊಬ್ಬ ವ್ಯಕ್ತಿಗಳು ಪ್ರಪಂಚ ಆಗಿ, ಬೆಟ್ಟ ಗುಟ್ಟಾಗಿ, ಮತ್ತು ಜೀವರಾಶಿಗಳು, ಕಾಡು ಪ್ರಾಣಿಗಳು ಎಲ್ಲ ಕಂಡು ಬಂದ್ಬಿಟ್ಟು ನಿದ್ರೆ ಮಾಡ್ತಿರೋ ಕನಸಿನಲ್ಲಿ. ಅಲ್ಲಿ ಆ ಮಲಗಿದ ಚೈತನ್ಯವೇ ಎಲ್ಲ ಕಾಣ್ತು. ಆದರೆ ಅಲ್ಲಿ ಎಲ್ಲವೂ ನಾನು ಒಬ್ಬರೇ ಅಂತ ತಿಕ್ಕಾಕಂತೀವಲ್ಲ ಆ ಕನಸಲ್ಲಿ, ಅಲ್ಲಿ ಅದು ಸಮಸ್ಯೆ. ಅಲ್ಲಿ ಅದೇ ರೀತಿಯಾಗಿ ಈ ಶುದ್ಧ ಪರಬ್ರಹ್ಮ ಅರಿವು ಜೀವಗಳಾಗಿ ಎಲ್ಲ ಕಾಣ್ತಾ ಇದ್ದಾನೆ, ಅದೇ ಬ್ರಹ್ಮನಾಗಿಲ್ಲ. ಆಗಿದ್ದೀನಿ ಅಂತ ನಾನು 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 ಅಂತ ಏನು ಸಿರ್ಕಂತೀವಲ್ಲ, ಅದೇ ಸಮಸ್ಯೆ. ನಾನು ಬಿಟ್ಟಾಗ ಸದಾ ಉಳಿದಿರೋ ಇದ್ದೇ ಐತಲ್ಲ ಅದು ಪರಬ್ರಹ್ಮ ಅಸ್ತಿತ್ವ, ಅದು ಸದಾ ಬ್ರಹ್ಮನೇ ಆಗೇ ಐತೆ. ಜ್ಞಾನ ಇರಲಿ ಅಜ್ಞಾನ ಇರಲಿ, ಯಾವಾಗಲೂ ಬ್ರಹ್ಮ ಬ್ರಹ್ಮನಾಗೇ ಇದೆ. ಆ ಬ್ರಹ್ಮ ಬ್ರಹ್ಮನಾಗೇ ಇರೋದ್ರಿಂದ ನಾವು ಬ್ರಹ್ಮನಾಗಿಲ್ಲ ಅಂದ್ಕೊಂಡು ಸಾಧನೆ ಮಾಡೋದು ಇದೆಯಲ್ಲ ಆಧ್ಯಾತ್ಮದಲ್ಲಿ, ಅದಕ್ಕೆ ನಾವು ಬ್ರಹ್ಮ ದೃಷ್ಟಿಯಲ್ಲಿ ಇದೆಲ್ಲವೂ ಕನಸು, ಇದೆಲ್ಲವೂ ಒಂದು ಭ್ರಮೆಯಲ್ಲಿ ಸಾಧನೆ ಮಾಡ್ತಾ ಇರೋದೊಂದು ಭ್ರಮೆಯಲ್ಲಿ ಇದ್ದೀವಿ ಅಂತ ಅರ್ಥ. ಅಂದರೆ ಇದಕ್ಕೊಂದು ಉದಾಹರಣೆ ಹೇಳ್ಬೇಕಂದ್ರೆ ನೋಡಿ, ಸಮುದ್ರದಲ್ಲಿ ಅಲೆಗಳಿದ್ದಾವೆ. ಆ ಅಲೆ ನಾನು ನೀರಾಗಬೇಕು ಅಂತ ಅನ್ಕೊಳ್ಳೋದ್ರಲ್ಲಿ ಅರ್ಥ ಇದೆಯಾ? ನಾನು ನೀರಾಗಿಲ್ಲ, ನೀರಾಗಬೇಕು ಅಂತ ಅನ್ಕೊಳ್ಳೋದು ಏನು ಅರ್ಥ ಇದೆಯಾ? ಆ ಸಮುದ್ರದಲ್ಲಿರೋ ಅಲೆ ನೀರಾಗಿಲ್ವಾ ಅಥವಾ ನೀರಿಗಿಂತ ಬೇರೆ ಆಗಿದೆಯಾ? ಹೇಳಿ. ಅಲೆ ನೀರಾಗಬೇಕು ಅಂತ ಅನ್ಕೊಂಡೈತೆ, ನಾನು ಅಲೆ ಆಗಿದ್ದೀನಿ, ನೀರಾಗಬೇಕು ಅಂತ ಅನ್ಕೊಂಡೈತಲ್ಲ, ಇದೆಲ್ಲ ಒಂದು ಭ್ರಮೆ ಅಲ್ದ ಮತ್ತೊಂದು ಮತ್ತು ಬೇರೆ ಏನು? ಮತ್ತೆ ಭ್ರಮೆನೇ ತಾನೆ. ಅಂದರೆ ನಾವು ಅದೇ ರೀತಿಯಾಗಿ ನಾನು ಜೀವ ಆಗಿದ್ದೀನಿ, ನಾನು ಬ್ರಹ್ಮನಾಗಬೇಕು. ಆ ಅಲೆ ಹೆಂಗೆ ಹೇಳ್ತಾಯಿತ್ತೋ ಅದೇ ರೀತಿಯಾಗಿ ನಾವು ಹಂಗೆ ಅಂದ್ಕೊಂಡಿದ್ವಿ. ನಾವು ಬ್ರಹ್ಮನಿಂದ ಬೇರೆ ಆಗಿದ್ದೀವಿ ಅಂತ ಅಂದ್ಕೊಂಡಿವಲ್ಲ, ಅದು ತಪ್ಪೆ. ಆ ಅಲೆ ನೀರಿಂದ ಬೇರೆ ಆಗೈತೆ ಅಂದ್ಕೊಂಡು ನಾನು ಅಲೆ ಅಂತ ಹೇಳ್ತಾಯಿದ್ದಲ್ಲ, ಅದು ತಪ್ಪೆ. ಮತ್ತು ನಾನು ನೀರಾಗಬೇಕು ಅಂತ ಹೇಳ್ತಾಯಿದ್ದಲ್ಲ, ಅದು ತಪ್ಪೆ. ಯಾಕೆ? ನೀರೇ ಅಲೆಯಾಗಿ ಕಂಡು ಬರ್ತೈತೆ. ಅದೇ ರೀತಿಯಾಗಿ ಬ್ರಹ್ಮನೇ ಜೀವಾಗಿ ಕಾಣ್ತಾ ಇದ್ದಾನೆ. ಅಂದರೆ ನೀರು ಅಲೆಯಾಗಿ ಕಾಣ್ತೈತೆ, ಅಲೆ ಮಿಥ್ಯ, ಅಲ್ಲಿ ಕಣ್ಣು ಬರೆ ಆಗ್ತೈತೆ. ಆದರೆ ಆ ಅಲೆನೇ ನಾನು ಅಂದ್ಕೊಳ್ಳೋದು ಅಥವಾ ಕಣ್ಣು ಮಾಡ್ತಿರೋ ಕಂಡು ಬರ್ತಿರೋ ಬ್ರಹ್ಮನ ಕನಸಲ್ಲಿ ಆ ಜೀವಗಳಾಗಿ ಕಂಡು ಬರ್ತಿರೋದಕ್ಕೆ ಆ ಜೀವನೇ ನಾನು ಅಂದ್ಕೊಳ್ಳೋದು, ಅದನ್ನೇ ನಾವು ಭ್ರಮೆ ಅಂತ ಹೇಳ್ತೇವೆ. ಆ ನಾನು ಅಂದ್ಕೊಂಡ ಭ್ರಮೆ, ಅದೇ ಇಂಡಿವಿಜುವಾಲಿಟಿ, ಅದೇ ವೈಯಕ್ತಿಕ ನಾನು. ಆ ವೈಯಕ್ತಿಕ ನಾನು ಬಿಟ್ಟಾಗ ಆ ಸಾರ್ವತ್ರಿಕ ನಾನು, ಆ ಶುದ್ಧ ನಾನು, ಆ ಪರಬ್ರಹ್ಮ ಅರಿವು ಅದು ಸದಾ ಅಸ್ತಿತ್ವ ರೂಪದಲ್ಲಿ ಇದ್ದಂಗೆ ಇದ್ದೇ ಐತೆ. ಸೊ ಆ ನೀರು ಹೇಗೆ ಅಲೆಯಾಗಿ ಕಂಡುಬಂತು, ನೀರಿನಿಂದ ಅಲೆ ಬೇರೆ ಇಲ್ಲ. ಅದರಿಂದ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ ಇಲ್ಲಿ ನಮ್ಮ ಎಲ್ಲ ಆಧ್ಯಾತ್ಮಿಕ ಸಾಧನೆಗಳು ಬ್ರಹ್ಮನಿಂದ ನಾವು ಬೇರೆ ಆಗಿದ್ದೀವಿ, ಬ್ರಹ್ಮನಾಗಬೇಕು ಅಂತ ಏನು ಕಲ್ಪಿತವಾದ ಜ್ಞಾನವನ್ನು ಕಲ್ಪಿಸ್ತಾ ಇತ್ತೋ ಇದೆಲ್ಲವೂ ಒಂದು ಕನಸಿನ ಮಟ್ಟದಲ್ಲೇ ಇದೆ ಹೊರತು ಬೇರೆ ಇಲ್ಲ. ಯಾರ ದೃಷ್ಟಿಯಲ್ಲಿ? ಪರಬ್ರಹ್ಮನ ದೃಷ್ಟಿಯಲ್ಲಿ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.